ಉದಿಸಿರುವ ಬಾಲಕಗೆ ಉದಯನ ಎಂಬ ನಾಮವ ಇತ್ತು. ಬಾಲಕ ಉದಯನ ಎಂಬ ನಾಮವನು. ಉದದಿ ಶಶಿಯಂತೇನು ತಾನು ಬೆಳೆದಲಾಗ. ಉದದಿ ಶಶಿಯಂತಿರದಿ ತಾನು ಬೆಳೆಯಲಾಗ.
ಶುಕ್ಲಪಕ್ಷದ ಶಶಿಯಂತೆ ಬೆಳಗಿದವ ಯಾರು ಅಂತ ಕೇಳಿದ್ರೆ ಅದು ಉದಯನ. ನನ್ನ ಜೀವನದಲ್ಲಿ ಹಲವಾರು ಪ್ರಶ್ನೆಗಳು ಮನೆ ಮಾಡಿ ನಿಂತಿದೆ. ಇದಕ್ಕೆ ಸಮರ್ಪಕವಾದಂತಹ ಉತ್ತರವನ್ನು ಪಡೆದುಕೊಳ್ಳಬೇಕು ಅಂತಾದ್ರೆ ನೇರವಾಗಿ ತಾಯಿ
ಮದೇ ಭಿನ್ನಪನಾಡಿಸುವುದ ಆ ಮದೇ ಭಿನ್ನಪನಾಡಿಸುವುದು ಮುನಿನಾದನಾಶ್ರಮದಲ್ಲಿ ಎನ್ನನು ಹಡೆದು, ಮುನಿನಾದ ಆಶ್ರಮದಲ್ಲಿ ಎನ್ನನು ಪಡೆದು. ಪ್ರೀತಿ ವಾತ್ಸಲ್ಯದಿ ಸಲಗಿ ವಿದ್ಯೆಯ ಎಲ್ಲ, ಪ್ರೀತಿ ವಾತ್ಸಲ್ಯದಿ ಸಲಗಿ ವಿದ್ಯೆಯ ಎಲ್ಲ, ನೀತಿ ಎಂದು ಪದೇಶವಿತ್ತದಿ ಖ್ಯಾತನೆಂಬಲು ಪರೆದಿರೆಲ್ಲನೋ, ನೀತಿ ಎಂದು ಪದೇಶವಿತ್ತದಿ ಖ್ಯಾತನೆಂಬಲು ಪರೆದಿರೆಲ್ಲನೋ. ಮಾತೆ ಬಿನ್ನಬಲಾಡಿದು ಮುನಿನಾದ ಆಶ್ರಮದಲ್ಲಿ ಎನ್ನನು ಪಡೆದು. ಅಮ್ಮ.
ತಾಯಿ ಮಗನೇ, ನಿಮ್ಮಿಂದ ಈಗ ತಾನೇ ಅಪ್ಪಣೆಯನ್ನು ಪಡೆದು ಆಟದಂಗಳಕ್ಕೆ ಇಳಿದವ ನಾನಾಗಿತ್ತು. ಶೀಘ್ರಾತಿ ಶೀಘ್ರವಾಗಿ ನಿಮ್ಮ ಹತ್ತಿರಕ್ಕಾಗಿ ಓಡೋಡಿ ಬಂದೆ.
ಏನ್ ಆಟ ಮುಗಿಯಿತಾ?
ಆಟ ಆರಂಭ ಆಯಿತು.
ಹೌದಾ?
ಹೌದು.
ಯಾವ ಆಟ?
ಜೀವನದಲ್ಲಿ ಕೆಲವು ಆಟಗಳನ್ನು ನಿಲ್ಲಬಾರದು ತಾಯಿ. ನಿರಂತರವಾಗಿ ಸಾಗಬೇಕು ಅಂತಾದ್ರೆ ಅದಕ್ಕೆ ಸಮರ್ಪಕವಾದ ಉತ್ತರವನ್ನು ಅಲ್ಲ, ದಾರಿಯನ್ನು ನಾವು ಕಂಡುಕೊಳ್ಳಬೇಕು.
ಏನು?
ಆ ಸುದುದ್ದೇಶದಿಂದಲೇ ಬಂದದ್ದು.
ಏನ್ ಮಗ?
ಅಮ್ಮ, ಈ ಮುನಿನಾಥನ ಆಶ್ರಮದಲ್ಲಿ ನನ್ನ ಬೆಳೆಸಿದವರು ನೀವು, ನನ್ನನ್ನು ಹಡೆದವರು ನೀವು. ಉನ್ನತವಾದಂತಹ ಶಿಕ್ಷಣ, ಪ್ರಾಥಮಿಕವಾದಂತಹ ಶಿಕ್ಷಣ ನಿಮ್ಮ ಮೂಲಕವಾಗಿ ನನ್ನ ಪಾಲಿಗೆ ದೊರಕಿದ್ದು ಸುಳ್ಳಲ್ಲ.
ಸರಿ.
ತಾಯಿ, ಅಷ್ಟೇ ಸಾಕಾಗ್ಲಿಕ್ಕಿಲ್ಲ. ಜೀವನದ ಧ್ಯೇಯಗಳೇನೆನ್ನುವುದನ್ನು ತಿಳಿದುಕೊಳ್ಳಬೇಕು ಅಂತಾದ್ರೆ ಅವನ ಪೂರ್ವಾಪರದ ಬಗ್ಗೆ ಅವನಿಗೆ ಸ್ವಲ್ಪ ಆದ್ರೂ ಕಲ್ಪನೆ ಇರಬೇಕಂತೆ.
ಹೌದು.
ನನ್ನ ಜೀವನದಲ್ಲಿ ಎಲ್ಲಾ ರೀತಿಯಾದಂತಹ ವಿದ್ಯೆಗಳನ್ನ ಕಲಿಸುವಲ್ಲಿ ಮನ ಮಾಡಿದವರು ಹೌದು, ಗುರುವಿನ ಮೇಲೆ ಒದಗಿಸಿಕೊಟ್ಟವರು ಹೌದು. ಕೇವಲ ಅಷ್ಟೇ ಸಾಕಾದೀತ?
ಮತ್ತೆ?
ನಾನೇನಾದ್ರೂ ಒಂದು ಸಾಧನೆಯ ಪಥವನ್ನ ಹಿಡಿಯಬೇಕು ಅಂತಾದ್ರೆ ಅದಕ್ಕೆ ಹೇತುವಾದದ್ದು ಯಾವುದು ಅಂತ ಕೇಳಿದ್ರೆ ನಮ್ಮ ಮೂಲ ಏನು ಎನ್ನುವುದು. ಅಮ್ಮ, ನನ್ನನ್ನು ಪಡೆದಿರಿ, ಆಲೋಚನೆ ಮಾಡಿ.
ಏನು?
ಹುಟ್ಟಿದಂತ ಮಕ್ಕಳಿಗೆ ತಂದೆ ಇಂಥವ ಎನ್ನುವ ಹಾಗೆ ತೋರಿಸಿಕೊಡಬೇಕಾದವರು ಯಾರು?
ತಾಯಿಯ ಕರ್ತವ್ಯ.
ನೀವು ಹೇಳಿದ್ರ?
ಇಲ್ಲ.
ನೀವು ಕೇಳಿದ್ರ? ನಾನು ಇದುವರೆಗೆ ಕೇಳಲಿಲ್ಲ. ಆದ್ರೆ ಇವತ್ತು ಕೇಳಲೇಬೇಕಾದಂತ ಅನಿವಾರ್ಯತೆ ಒಂದು ಉಂಟು.
ಏನು ಮಗನೇ?
ಜನನಿ ನಾವೇ ಇಲ್ಲಿಗೆ ಓ ಜನನಿ ನಾವೇಕೆ ಇಲ್ಲಿಗೆ ಓ ಓ ಜನನಿ ನಾವೇಕೆ ಇಲ್ಲಿಗೆ ಓ ಜನನಿ ಎನ್ನ ಜನನಿ ಓ ಜನನಿ ನಾವೇಕೆ ಇಲ್ಲಿಗೆ ಓ ನಾವೇಕೆ ಇಲ್ಲಿಗೆ ಓ ಮಗ ಮುನಿ ನಮ್ಮ ರಕ್ಷಿಪುದ್ಯಾವ ಕಾರಣವು ಮಗ ಮುನಿಯೋ ಮಗ ಮುನಿ ನಮ್ಮ ರಕ್ಷಿಪು ಯಾವ ಕಾರಣವು ಅದು ಯಾವ ಕಾರಣವು. ಜನಕರಲ್ಲಿ ನಮ್ಮ ದಿನ ದಿನ ಕೇಳುವರು.
ಜನಕ ಎಲ್ಲಿ ಹಾನೆಂಬ
ದಿನ ದಿನ ಕೇಳುವರು, ದಿನ ದಿನ ಕೇಳುವರು, ದಿನ ದಿನ ಕೇಳುವರು. ಜನಕ ಎಲ್ಲಿಗ ನಮ್ಮ ದಿನ ದಿನ ಕೇಳುವರು. ಮುನಿಪ ಬೀಳುವನಲ್ಲ ಕರುಣದಿ ಜನನಿ ನೀನೇ ಅರುಗೋ ದಯದಲ್ಲಿ. ಮುನಿಪ ಬೀಳುವನಲ್ಲ ಕರುಣದಿ ಜನನಿ ನೀನೇ ಬೀಳು ದಯದಲ್ಲಿ, ಬೀಳು ದಯದಲ್ಲಿ.
ಒಬ್ಬ
ಜನಕ ಎಲ್ಲಿಗಾನಮ್ಮ ದಿನ ದಿನ ಕೇಳುವರು.
ಆ ಮುನಿಪ ಬೇಡುವನಲ್ಲ,
ಮುನಿಪ ಬೇಳುವನಲ್ಲ ಕರುಣದಿ ಜನನಿ ನೀನೇ ಅರುಗೋ ದಯದಲ್ಲಿ, ಜನನಿ ನೀನೇ ಅರುಗೋ ದಯದಲ್ಲಿ, ಮಾತೆ ಭಿನ್ನ ಲಾಲಿಸು.
ಓ ತಾಯಿ,
ಮಾತೆ ಭಿನ್ನ ಲಾಲಿಸುವುದು ಮುನಿನಾದ ನರಮದಲ್ಲಿ ಎಲ್ಲೇನು ಪಡೆದು ಅಮ್ಮ.
ಓ ತಾಯಿ, ಮಗನೇ, ಪ್ರಪಂಚದಲ್ಲಿ ತಾಯಿ ಅಂತ ಹೇಳಿದ್ರೆ ಸತ್ಯ, ತಂದೆ ತಾಯಿ ತೋರಿಸಿಕೊಟ್ಟವ. ಹುಟ್ಟಿದಂತ ಮಕ್ಕಳಿಗೆ ಹಾಗೆ ಅಲ್ವಾ? ಬುದ್ಧಿ ಬಲಿತಾಗಿನಿಂದ ಇದುವರೆಗೆ ಈ ಆಶ್ರಮದಲ್ಲಿ ನೋಡ್ತಾ ಇರುವುದು ನಿಮ್ಮನ್ನ ಮಾತ್ರ, ಹೊರತುಪಡಿಸಿದ್ರೆ ಗುರುಗಳನ್ನ ಅಥವಾ ನಮ್ಮ ಸಹಪಾಠಿಗಳನ್ನ ಮಾತ್ರ.
ಸರಿ ಮಗ,
ಅಮ್ಮ, ನಾನೇನು ಉದ್ಭವ ಮೂರ್ತಿಯೇನ ಅಲ್ವಲ್ಲ. ಹುಟ್ಟಿದಂತಹ ಮಗುವಿಗೆ ತಂದೆ ಇಂಥವೇನು ಹಾಗೆ ತೋರಿಸಿಕೊಡಬೇಕಾದಂತ ನೀವು ಇದುವರೆಗೆ ನನ್ನಲ್ಲಿ ಆ ವಿಚಾರವನ್ನು ಪ್ರಸ್ತಾಪಿಸಿದವರಲ್ಲ. ನಾನಾಗಿ ನಿಮ್ಮಲ್ಲಿ ಕೇಳಲಿಲ್ಲ, ನೀವಾಗಿ ನನ್ನಲ್ಲಿ ಹೇಳಲಿಲ್ಲ. ಇವತ್ತು ಕೇಳುವ ಅನಿವಾರ್ಯತೆ ಬಂತು ಯಾಕೆ ಗೊತ್ತಾ? ಆಟದಂಗಳಿಗೆ ಕೇಳಿದ್ರೆ ಸಾಕು ತಾಯಿ, ಜಯವನ್ನ ಸಂಪಾದಿಸಿ ತಿರುಗಿ ಮನೆಯತ್ತ ಬರೋಣ ಎನ್ನುವ ಹಾಗೆ ಆಲೋಚನೆ ಮಾಡಿದ್ರೆ ನನ್ನ ಓರಿಗೆ ಮಕ್ಕಳು ನನ್ನ ತಡೆದು ನಿಲ್ಲಿಸುವುದು. ಏ ಉದಯನ, ಆಟದಲ್ಲಿ ಗೆದ್ದಿದ್ದಿ, ಜೀವನದಲ್ಲಿ ನೀನು ಸೋತಿದ್ದಿ ಅಂತ ಹೇಳಿದ್ರು.
ಏನ್ ಯಾಕಂತೆ?
ಯಾಕೆ ಅಂತ ಪ್ರಶ್ನೆ ಮಾಡಿದ್ರೆ, ನಿನ್ನ ತಾಯಿ ಯಾರು ಅಂತ ನಿನಗೆ ಗೊತ್ತುಂಟು, ನಿನ್ನ ಅಪ್ಪ ಯಾರು ಅಂತ ನಿನಗೆ ಗೊತ್ತುಂಟ ಅಂತ ಪ್ರಶ್ನೆ ಮಾಡಿದ್ರು.
ಹೇಳಬೇಕಿತ್ತು.
ಎದೆ ಎದೆ ಎತ್ತರಕ್ಕೆ ಬೆಳೆದಂತಹ ಮಗನಿಗೆ ತಂದೆ ಯಾರು ಎನ್ನುವ ಹಾಗೆ ತಿಳಿದಿಲ್ಲ ಅಂತಾದ್ರೆ ಬದುಕಿದ್ದು ಪ್ರಯೋಜನ ಏನಮ್ಮ? ಒಮ್ಮೆ ಕತ್ತೆತ್ತಿ ಉತ್ತರವನ್ನ ಕೊಡೋಣ ಅಂತ ಎದೆ ಉಬ್ಬಿಸಿ ನಾನು ನಿಂತ್ರೆ ಯಾರನ್ನ ಅಪ್ಪ ಅಂತ ಕರೀಲಿ ಎನ್ನುವುದೇ ಸಮಸ್ಯೆ ಆಗಿ ಹೋಯಿತು. ಅಮ್ಮ, ಹುಟ್ಟಿದಂತ ಮಕ್ಕಳಿಗೆ ಹೇಳಬೇಕಾದವರು ನೀವೇ ಅಲ್ವಾ?
ಹೌದು.
ಇದುವರೆಗೆ ನನ್ನಲ್ಲಿ ಯಾಕೆ ಹೇಳಿಲ್ಲ? ನನ್ನ ಅಪ್ಪ ಇದ್ದಾರೋ ಇಲ್ವೋ? ಇದ್ದಾರೆ ಅಂತಾದ್ರೆ ಈ ಹೊತ್ತಿನಲ್ಲಿ ಇಲ್ಲಿ ಯಾಕಿಲ್ಲ? ಮುನಿಗಳಿದ್ದಲ್ಲಿ ಕೇಳುವುದಕ್ಕೆ ಮನ ಮಾಡಿದ್ರೆ ಅವರು ಒಂದೂ ಮಾತಾಡದೆ ಎದ್ದು ಹೋಗ್ತಾರೆ ಬಿಟ್ಟರೆ ನನ್ನ ಪ್ರಶ್ನೆಗೆ ಉತ್ತರ ಕೊಡುವುದಿಲ್ಲ. ಇವತ್ತು ನೀವು ಹೇಳದ ಹೊರತು ನಾ ಸ್ಥಳ ಬಿಡುವಲ್ಲ. ಒಂದೇ ವಿಚಾರ ನೀವು ಹೇಳಬೇಕು, ಇಲ್ಲ ನಾ ಸಾಯ್ಬೇಕು, ಯಾವ್ದಾದಿತ್ತು ಅಂತ ಹೇಳಿ.
ಮಗನೇ,
ಕಂದ ಕಂಕಣ ಇದು ನಿನ್ನ ಕಂದ ಕಂಕಣ ಇದು ನಿನ್ನ ಮಾನ್ಯ ತಂದೆಗೆ ಬಿದ್ದಿತು ಅವನ ಅಗ್ರಗಣ್ಯ. ಇಂದು ವಂಶಾಧಿಪ ನರಪೌತ್ರ ಪುತ್ರನ ಕಂದ ಜಗದನಿಗ ಭೂಪತಿ ಇಂದು ಗದ್ದಿನ ಪುರವ ಆಳುವ.
ಹೇಳ್ತೀರ? ಹೋಗ್ ಸಾಯ್ಬೇಕು.
ಮಗನೇ,
ನಾ ಸಾಯ್ತೆ ಮತ್ತೆ ಇವತ್ತು.
ಅವಸರ ಮಾಡಬೇಡ. ಒಮ್ಮೆ ನಾವು ಜೀವವನ್ನು ಕಳೆದುಕೊಂಡ್ರೆ ಮತ್ತೆ ಬೇಕು ಅಂತ ಹೇಳಿದಾಗ ಮರಳಿ ದೊರಕುವುದು ಸಾಧ್ಯವಿಲ್ಲ.
ಅದು ಆಟದ ವಸ್ತು ಅದು.
ದುಡುಕೆನ್ನುವಂಥದ್ದು ಕೆಡುಕಿಗೆ ಮೂಲ ಮಗ.
ಹೌದು.
ಕಾಲಚಕ್ರಕ್ಕೆ ಸಿಲುಕಿದ ವ್ಯಕ್ತಿಯ ಸ್ಥಿತಿ ದಿನಕ್ಕೊಮ್ಮೆ ಕ್ಷಣಕ್ಕೊಮ್ಮೆ ಬದಲಾವಣೆ ಹೊಂದುತ್ತದಂತೆ ಎನ್ನುವುದಕ್ಕೆ ನಮ್ಮ ಜೀವನವೇ ಜ್ವಲಂತ ಸಾಕ್ಷಿಯಾಯಿತು.
ಹಾ ಹಾ ಸರಿ.
ಅರಮನೆಯ ಸುಖ ಸುಪ್ಪತ್ತಿಗೆಯಲ್ಲಿ ಪವಡಿಸಬೇಕಾದಂತ ನಾವು ಈ ಹೊತ್ತಿಗೆ ಎಲೆ ಮನೆಯಲ್ಲಿದ್ದೇವೆ.
ಹಾ ಯಾಕಮ್ಮ ಈ ಪರ್ಣ ಕುಟೀರ ನಮ್ಗೆ ಅಂದ್ರೆ?
ಅದಕ್ಕೆ ಕಾಲ ಮಗ, ಎಲ್ಲರೂ ಕಾಲನ ಕೈಯಾಳಾಗಿ ದುಡಿಯಬೇಕಾಗುತ್ತದೆ ಮಗ.
ಹ ಸರಿ. ಓ
ಹಾಗಂತ ನೀನು ಸಾಮಾನ್ಯ ಅಂತ ಎಣಿಸಿಕೊಳ್ಬೇಡ.
ಅಲ್ಲ, ಸಾಮಾನ್ಯ
ನೀನು ಚಂದ್ರವಂಶೀಯನಿದ್ದೀಯ.
ನಾನು.
ಹೌದು, ಹಸ್ತಿನೆಯ ಸಹಸ್ರಾನಿಕನ ಮುಂದಿನ ಮಗ, ಶತಾನಿಕನ ಮೊಮ್ಮಗ ನೀನು.
ಹಾ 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 ಒಂದು ಅಷ್ಟು ದೊಡ್ಡ ಹಿನ್ನೆಲೆ ನನಗುಂಟಾ?
ಹೌದು.
ಅದು ಇಷ್ಟು ಹೊತ್ತಾದ್ಮೇಲೆ ನಂಗೆ ಗೊತ್ತಾಯ್ತಲ್ಲ.
ಆದ್ರೆ ಏನು ಮಾಡುದು, ಕಾಲದ ಪರಿಣಾಮವಾಗಿ ಪ್ರಭಾವವಾಗಿ ನಾವೀಗ ಋಷಿಗಳ ಆಶ್ರಮದಲ್ಲಿ ಇದ್ದೇವೆ.
ಹಾ ಆ ಏನು?
ಕೇಳಿದ್ಯಲ್ಲ, ಎಲ್ಲ ಮಕ್ಕಳು ಕೇಳ್ತಾರೆ, ನಿನ್ನ ಅಪ್ಪ ಯಾರು, ಅಪ್ಪ ಯಾರು?
ಹೌದು.
ಉತ್ತರಿಸುವುದಕ್ಕೆ ಸಾಧ್ಯ ಇಲ್ಲ.
ಹಾ
ಸಾಧ್ಯವಿದ್ದರೂ ಅದಕ್ಕೆ ಸಾಕ್ಷಿ ಇಲ್ಲ.
ಹೌದು.
ಸಾಕ್ಷಿ ಬೇಕು ಅಂತಾದ್ರೆ ನೋಡು, ಈ ಹಿಂದೆ ನಿನ್ನಪ್ಪ ದೇವಲೋಕವನ್ನು ಸೇರಿದಾಗ ದೇವತೆಗಳೇ ಮೆಚ್ಚಿ ಸನ್ಮಾನಗೈದು ತೊಡಿಸಿದಂತ ಕಂಕಣವಿದು.
ಹಾ ಹಾ ಹ್ಮ್ ಹಾ
ಇದನ್ನು ನಾನು ನಿನಗೆ ನೀಡುತ್ತಾ ಇದ್ದೇನೆ. ಇನ್ಯಾರಾದ್ರೂ ಮಕ್ಕಳು ಕೇಳಿದ್ರೆ ಇದನ್ನು ತೋರಿಸ್ಬೇಕು.
ಏನಂತ?
ನನ್ನ ಅಪ್ಪ ಯಾರು ಅಂತ ಕೇಳಿದ್ರೆ ಇದನ್ನು ತೋರಿಸ್ಬೇಕು, ಗೊತ್ತಾಗ್ತದೆ.
ಇನ್ನು ಯೋಚನೆ ಮಾಡೋದು ಬೇಡ.
ಹಾ, ಹಾಳು ಮಾಡಬೇಡ ಇದು.
ಇನ್ನು ಮಕ್ಕಳು ಅಂತಲ್ಲ, ಯಾರೇ ನನ್ನಲ್ಲಿ ಬಂದು ಕೇಳಿ, ಏ ಉದಯನ ನಿನ್ನ ಅಪ್ಪ ಯಾರು
ಹಾಗೆ
ಇಷ್ಟು ಹೇಳಿದ್ರೆ ಆಯ್ತಲ್ಲ. ಅಲ್ಲ, ಇದೇನು ಅಂತ ಕೇಳಿದ್ರೆ ವಿಚಾರ ಉಂಟು, ಆದ್ರೆ ಇಲ್ಲ ಅಲ್ವಾ?
ಅದು ಅಮ್ಮನಲ್ಲಿ ಕೇಳು ಅಂತ ಹೇಳು. ಹಾ
ಸಾಕೆ ಆ ಕ್ಷಣಕ್ಕೆ ಏನು ಬೇಕು ಎನ್ನುವುದನ್ನು ಒದಗಿಸಿ ಕೊಡುವಲ್ಲಿ ತಾಯಿಯಾದವಳು ಮನ ಮಾಡಿದ್ಲು ಅಂತಾದ್ರೆ ಯಾವುದನ್ನೂ ಸಾಧಿಸಬಹುದು ಎನ್ನುವುದಕ್ಕೆ ನನ್ನ ಜೀವನವೇ ಸಾಕ್ಷಿ.
ಹಾ, ಸತ್ಯದ ಅರಿವು ನಿನಗಾಯಿತು ತಾನೆ?
ಅಮ್ಮ
ಆ ಕಡೆಯಲ್ಲಿ ನೋಡು, ಬಿಸಿ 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 ಆಗಿದೆ, ಊಟ ಸಿದ್ಧ ಆಗಿದೆ, ಊಟ ಮಾಡು.
ಊಟ ಬೇಡ ಈಗ ನನಗೊಂದು ಒಮ್ಮೆ ಒಂದು ತಿರುಗಾಟ ಮಾಡ್ಕೊಂಡು ಬರುವ.
ಹಾ, ನೀನು ಊಟ ಮಾಡುವುದಿಲ್ಲ, ಹಸಿವಾದಾಗ ಬರೇ ಊಟ ಮಾಡ್ತಿದ್ರೆ ಆಗ್ತದ?
ಇಲ್ಲಪ್ಪ, ಬರೀ ಊಟ ಮಾಡ್ತಿದ್ರಂದ್ರೆ ಅಷ್ಟೊತ್ತಿ ಬೇಕು ಅಮ್ಮ. ಜೀವನದಲ್ಲಿ ಎಲ್ಲವೂ ಬೇಕು, ಊಟ ಬೇಕು, ಆಟ ಬೇಕು, ಪಾಠ ಬೇಕು.
ಹಾ,
ಯಾವ್ಯಾವ ಹೊತ್ತಿಗೆ ಯಾವ್ಯಾವ್ದು ಬೇಕು ಅದನ್ನೇ ತಗೊಳ್ಬೇಕು.
ಯಾವುದು ಹೆಚ್ಚಾಗಬಾರ್ದು.
ಬಿಟ್ರೆ ಅತಿ ಯಾವ್ದಾಗ್ತದೆ?
ನನಗೆ ಸ್ವಲ್ಪ ಅನುಮಾನ ಉಂಟು, ಯಾವುದೋ ಒಂದು ಹೆಚ್ಚಾಗ್ತಾ ಉಂಟು ನಿನಗಂತ.
ನೀ ಆ ಮಟ್ಟಿಗೆ ತಲೆ ಬಿಸಿ ಮಾಡುದೇ ಬೇಡ.
ಮನೇಲಿ ಊಟ ಮಾಡುದಿಲ್ಲ, ಹೋದಲ್ಲಿ ತಿಂದ್ಕೊಂಡು ಬರ್ತೀನಿ ನೀನು.
ಆದ್ರೂ ಒಂದು ಅಮ್ಮ,
ಯಾವತ್ತು ಮಗನೇ ಹೋದಲ್ಲಿ ತಿನ್ನೋದು ಕುಡಿಯೋದು ಮಾಡಬಾರ್ದು, ಮನೆಗೆ ಬರಬೇಕು.
ಆದ್ರೂ ಒಂದು ಯಾವ್ದು ಮಾಡುದಾದ್ರೂ ನಿಮ್ಮೆನ್ ಬಿಟ್ಟು ಮಾಡದವ ನಾನು. ನಿಮಗೆ ಏನ್ ಬೇಕು ಅದನ್ನು ಒದಗಿಸಿಯೇ ನಾನು ಆಮೇಲೆ ಏನು ಅಂತ ಮಾಡೋದು.
ಕೊನೆಗೆ ಅದೊಂದು ಹೇಳ್ತೀಯ, ಅದೊಂದು ಧೈರ್ಯ. ನಿಮ್ಮನ್ನು ಬಿಟ್ಟು ಏನು, ನೀನು ಹೀಗೆ ಹೇಳಿಯೇ ಅಮ್ಮನನ್ನು ಮಂಗ ಮಾಡುದು ಹೆಚ್ಚು. ನೀನು ನಿಮ್ಮನ್ನು ಬಿಟ್ಟು ಯಾವುದು ಮಾಡುದಿಲ್ಲ ಮಾಡುದಿಲ್ಲ ಅಂತ ಹೇಳಿ ಹೋದಲ್ಲೆಲ್ಲ ಮಾಡ್ಕೊಂಡು ಬಂದು ಮತ್ತೆ ಸಾಕ್ಷಿ ನಿನ್ನದು.
ಯಾರು ಹೇಳಿದ್ದು? ಸಂಸ್ಕಾರ ಎನ್ನುವುದು ಪ್ರಾರಂಭವಾಗುವುದು ಎಲ್ಲಿಂದ? ತಾಯಿಯಿಂದ.
ತಾಯಿಯಿಂದ.
ತಾಯಿಯೇ ಕೆಟ್ಟವಳು ಅಂತಾದ್ರೆ ಮಕ್ಕಳು ಕೆಟ್ಟವರಾಗುವುದು ಸಹಜ. ನನ್ನ ಅಮ್ಮ ಎಷ್ಟು ಒಳ್ಳೆಯವಳು ಅಂತ ಎಲ್ಲರಿಗೂ ಗೊತ್ತುಂಟು, ನಾ ಕೆಟ್ಟವಾಗುವುದು ಹೇಗೆ?
ಆದ್ರೆ ತಾಯಿಯ ಸಂಸ್ಕಾರವೇ ನಿನಗೆ ಅಧಿಕ ಅಂತ ಹೇಳಲಿಕ್ಕೆ ಆಗುದಿಲ್ಲ. ಗೆಳೆಯರ ಜೊತೆಯಲ್ಲಿ ಆಟ ಆಡುವುದು ನೀನು, ವಾತಾವರಣದ ದೋಷವೂ ನಿನಗೆ ಬಾಧಿಸಬಹುದು, ಜಾಗ್ರತೆ.
ಮನಸ್ಸಿನ ನಿಯಂತ್ರಣ ವ್ಯಕ್ತಿಗೆ ಉಂಟು ಅಂತಾದ್ರೆ ಯಾರೊಟ್ಟಿಗಿದ್ರು ಅವ ಹಾಳಾಗುವುದಿಲ್ಲ ಎನ್ನುವುದಕ್ಕೆ ನಾನು ಒಬ್ಬ ಸಾಕ್ಷಿ.
ಯಾವತ್ತಿಯೂ ನಿಯಂತ್ರಣ ತಪ್ಪಬೇಡ.
ಅಯ್ಯ ಅಮ್ಮ, ನಾ ಒಂದು ತಿರುಗಾಟ ಮಾಡ್ಕೊಂಡು ಬರ್ತೇನೆ, ಆದಷ್ಟು ಬೇಗ ಬರ್ತೇನೆ.
ನಿನ್ನ ನಿರೀಕ್ಷೆಯಲ್ಲಿ ನಾನಿರ್ತೇನೆ.
ಆದಿ. ಈಗ ಅನುಕೂಲ ಆಯ್ತಾ ಇಲ್ವಾ?
ಹ್ಮ್
ಪೂರ್ವ ವಿವರಣೆ ಎಲ್ಲ ತಿಳಿದ ಮೇಲೆ ಮತ್ತೆ ನಾವು ನಿಲ್ಲುವುದಲ್ಲ.
ಹಾ.
ಯಾರಾದ್ರೂ ಮಾತಾಡ್ಲಿಲ್ಲ ಅಂತಾದ್ರೂ ಮಾತಾಡಿಸಿ ಆದ್ರೂ ನನ್ನ ಅಪ್ಪ ಇಂತವ ಅಂತ ಹೇಳ್ಬೇಕು. ತಡ ಮಾಡುವುದಲ್ಲ, ಸಮುದ್ರ ತೀರ.